ಈ ದೇಶವನ್ನು ಬಹಳಷ್ಟು ಪ್ರೀತಿಸ್ತಿದ್ದಂಥ ವ್ಯಕ್ತಿ ಅವರು ಕಿತ್ತೂರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಸೈನಿಕರಾಗಿದ್ದಂಥವರು ಅವರನ್ನು ಕಿತ್ತೂರಾಣಿ ಬಂಟ್ ಚೆನ್ನಮ್ಮನ ಬಂಟ ಅಂತ ಕೂಡ ಕರೀತಾರೆ ಅವರು ಬಹಳ ದೇಶದ ಬಗ್ಗೆ ಭಾಳ ದೇಶಭಕ್ತಿಯನ್ನು ಇಟ್ಕೊಂಡಿದ್ದಂಥವ್ರು ದೇಶಾಭಿಮಾನ ಕಂಡಿದವರು ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಬೇಕು ಹೋರಾಟ ಮಾಡಿ ಗೆರಿಲ್ಲಾ ಅವರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವ್ರ ವಿರುದ್ಧ ಯುದ್ಧ ಬ್ರಿಟಿಷ್ ರಾಣಿ ಚೆನ್ನಮ್ಮನವರು ಅರೆಸ್ಟ್ ಆದಾಗ ಅವರು ಜೈಲಲ್ಲಿದ್ದಾಗ ಇವರು ತಪ್ಪಿಸ್ಕೊಂಡು ಗೆರಿಲ್ಲಾ ಯುದ್ಧ ಮಾಡ್ತಾರೆ ಬ್ರಿಟಿಷ್ನವರು ತಮ್ಮದೇ ಆದಂಥ ಒಂದು ಸೈನಿಕ ಗಿರಿಲ್ಲ ಯುದ್ಧ ಮಾಡ್ತಾಯಿರ್ತಾರೆ ಸೊ ಆ ಗಿರಿಲ್ಲ ಯುದ್ಧದಲ್ಲಿ ಸಿಕ್ಕಾಕೊಳ್ತಾರೆ ಯುದ್ಧ ಮಾಡುವಾಗ ಅವ್ರ ಕಲಿನಲ್ಲಿ ಸ್ನಾನ ಮಾಡುವಾಗ ಸಿಕ್ಕಾಕೊಂಡಿರು ಅಂತಕ್ಕಂಥದ್ದು ನಮ್ಮವರೇ ಅವರನ್ನು ಇಟ್ಟುಕೊಡ್ಲಿಕ್ಕೆ ಸಹಾಯ ಮಾಡಿದ್ರು ಅಂತ ಹೇಳಿ ಸೊ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಸಂಗೊಳ್ಳಿ ರಾಯಣ್ಣ ಒಬ್ಬ ಅಪ್ರತಿಮ ದೇಶ ಸ್ವಾತಂತ್ರ್ಯ ಹೋರಾಟ ಅವರು ನಮಗೆ ಎಲ್ರಿಗೂ ಕೂಡ ಸ್ಫೂರ್ತಿ ಎಲ್ಲ ಇವತ್ತಿನ ನೆಲೆ ಭಾಳ ಸ್ಫೂರ್ತಿ ದೇಶಕ್ಕೆ ನಾವು ಈ ನಾಡಿನ ನೆಲ ಜಲ ಮತ್ತು ಆಸೆ ಬೇಕಷ್ಟು ಬರುವಷ್ಟು ಅಭಿಮಾನದಿಂದ ಕಾಣಬೇಕಾಗುತ್ತದೆ ಹಾಗೆ ನಾವು ಕೂಡ ಅವರ ಆದರ್ಶಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಗೌರವ ಸೊ ಅವ್ರಿಗೆ ಇವತ್ತು ಅವರ ಹುತಾತ್ಮರಾಗಿ ಅವರಿಗೆ ಹೂನಾರ ಅವರಿಗೆ ಗೌರವ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೇಂದ್ರ ಸರ್ಕಾರಕ್ಕೆ ಅನುದಾನ ಮತ್ತೆ ಕೇಳಿದರೆ ಐದು ಸಾವಿರದ ಇನ್ನೂರು ಕೋಟಿ ಬರೆದಿದ್ದ